ನಿಮ್ಮ ಮೊದಲನೆಯ ಪ್ರಶ್ನೆ, ಮಾನವನ ದೇಹದ ಯಾವ ಭಾಗವು ಬೆಂಕಿಯಲ್ಲಿ ಸುಟ್ಟರೂ ಸುಡುವುದಿಲ್ಲ? ಆಪ್ಷನ್ ಎ ಹಲ್ಲು, ಆಪ್ಷನ್ ಬಿ ಕಣ್ಣು, ಆಪ್ಷನ್ ಸಿ ಮೂಳೆ, ಆಪ್ಷನ್ ಡಿ ಉಗುರು. ಸರಿಯಾದ ಉತ್ತರ ಆಪ್ಷನ್ ಎ ಹಲ್ಲು. ನಿಮ್ಮ ಎರಡನೆಯ ಪ್ರಶ್ನೆ, ಯಾವ ಜೀವಿಗಳು ಹುಟ್ಟುವಾಗ ಗಂಡಾಗಿ ಹುಟ್ಟಿದ ನಂತರ ಹೆಣ್ಣಾಗುತ್ತವೆ? ಆಪ್ಷನ್ ಎ ಏಡಿ, ಆಪ್ಷನ್ ಬಿ ಸಿಗಡಿ, ಆಪ್ಷನ್ ಸಿ ಅಕ್ಟೋಪಸ್, ಆಪ್ಷನ್ ಡಿ ಮೀನು. ಸರಿಯಾದ ಉತ್ತರ ಆಪ್ಷನ್ ಬಿ ಸಿಗಡಿ. ನಿಮ್ಮ ಮೂರನೆಯ ಪ್ರಶ್ನೆ, ಮಾನವನ ದೇಹದ ಅತ್ಯಂತ ದೊಡ್ಡ ಮೂಳೆ ಯಾವುದು? ಆಪ್ಷನ್ ಎ ತೊಡೆ ಮೂಳೆ, ಆಪ್ಷನ್ ಬಿ ಕೈ ಮೂಳೆ, ಆಪ್ಷನ್ ಸಿ ತಲೆ ಮೂಳೆ, ಆಪ್ಷನ್ ಡಿ ಕಿವಿ ಮೂಳೆ. ಸರಿಯಾದ ಉತ್ತರ ಆಪ್ಷನ್ ಎ ತೊಡೆ ಮೂಳೆ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಜಿಗಣೆಗಳಿಗೆ ಎಷ್ಟು ಮೆದುಳುಗಳಿರುತ್ತವೆ? Option A 15, option B 35, option C 25, option D 32. ಸರಿಯಾದ ಉತ್ತರ ಆಪ್ಷನ್ ಡಿ 32. ನಿಮ್ಮ ಐದನೆಯ ಪ್ರಶ್ನೆ, ಹೋಟೆಲ್ನಲ್ಲಿ ಊಟ ಆದ ತಕ್ಷಣ ಸೋಪನ್ನು ತಿನ್ನಲು ಏಕೆ ಇಟ್ಟಿರುತ್ತಾರೆ? ಆಪ್ಷನ್ ಎ ಕಡಿಮೆ ಬೆಲೆ ಎಂದು, ಆಪ್ಷನ್ ಬಿ ಸಂಪ್ರದಾಯಕ್ಕೆ, ಆಪ್ಷನ್ ಸಿ ಹೋಟೆಲ್ನ ನಿಯಮ, ಆಪ್ಷನ್ ಡಿ ಜೀರ್ಣಕ್ಕೆ ಒಳ್ಳೆಯದು.
ಸರಿಯಾದ ಉತ್ತರ ಆಪ್ಷನ್ ಡಿ ಜೀರ್ಣಕ್ಕೆ ಒಳ್ಳೆಯದು. ಇನ್ನು ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.